ಚಂದ್ರಗುತ್ತಿಯ ಇನ್ನೊಂದು ಹೆಸರು ಆರಗುತ್ತಿ ಚಂದ್ರಗುತ್ತಿಯಲ್ಲೂ ಕೋಟೆ ಇದೆ ಎಂಬುದರ ಬಗ್ಗೆ ಗೊತ್ತಾ ನಿಮ್ಗೆ ಹೌದು ಚಂದ್ರಗುತ್ತಿಯ ಏಳು ಸುತ್ತಿನ ಕೋಟೆ ಹಾಲುಗಲ್ಲಿನ ರಾಜಧಾನಿಯಾಗಿತ್ತು ಹಾಗೆ ಪರಶುರಾಮ ಮತ್ತು ತಾಯಿ ರೇಣುಕಾದೇವಿಯ ಕತೆ ನಿಮಗೆ ಗೊತ್ತಿದೆ ರೇಣುಕಾದೇವಿ ರುಂಡವಿದ್ದ ಸ್ಥಳ ಚಂದ್ರಗುತ್ತಿ ಸುಮಾರು ಒಂದು ಸಾವಿರದ ಮುನ್ನೂರ ಅರವತ್ತೆರಡರಲ್ಲೇ ಜಂಟಿ ರಾಜ್ಯವಾಗಿತ್ತು ಮಹಾಸಾಧಿಯಾದ ರೇಣುಕಾದೇವಿ ಎಂದಿನಂತೆ ಮರಳಿನಲ್ಲಿ ಮಡಿಕೆಯನ್ನ ತಯಾರಿಸಿ ಸರ್ಪವನ್ನ ಸಿಂಹಿಯಂತೆ ಉಪಯೋಗಿಸಿಕೊಂಡು ನೀರನ್ನ ತರಬೇಕಾದ್ರೆ ಗಂಧರ್ವನನ್ನ ಆಯುಧ ಸಮೇತ ನೋಡಿದಾಗ ಅವಳ ಶಕ್ತಿಯು ಕುಂದಿ ಮಡುಗೆಯು ಬಡೆದು ಹೋಗುತ್ತೆ ಇದರಿಂದ ಅನುಮಾನಗೊಂಡ ರೇಣುಕಾದೇವಿ ಪತಿ ಜಮದಗ್ನಿಯು ತನ್ನ ಮಗನಾದ ಪರಶುರಾಮನಿಗೆ ತಾಯಿಯನ್ನ ಕೊಲ್ಲುವಂತೆ ಆಜ್ಞಾಪಿಸಿದನು ತನ್ನ ತಂದೆಯ ಮಾತನ್ನ ಮೀರ್ಲಿ ಕಾಕೆ ಪರಶುರಾಮ ತನ್ನ ತಾಯಿಯನ್ನೇ ಕೊಲ್ಲೋದಿಕ್ಕೆ ಸಿದ್ಧವಾಗ್ತಾನೆ ಆಗ ತಾಯಿ ಭಯದಿಂದ ಓಡತೊಡಗಿದ್ದಂತೆ ಗಿಡ ಮರಗಳಿಗೆ ತಗುಲಿ ಆಕೆಯ ವಸ್ತ್ರಗಳು ಹರದಿ ಹೋದವು ಆದ್ರಿಂದ ಆಕೆಯು ಪವಿತ್ರವಾದ ಬೇವಿನ ಸೊಪ್ಪಿನಿಂದ ತನ್ನ ದೇಹವನ್ನ ಮರಚಿಕೊಂಡು ತನ್ನನ್ನ ರಕ್ಷಿಸಿಕೊಳ್ಳೋದಿಕ್ಕೆ ಅಲ್ಲಿದ್ದ ಗುಹೆಯಲ್ಲಿ ಅಡಗಿಕೊಳ್ತಾಳೆ ಪರಶುರಾಮ ತಮ್ಮ ಗುಹೆಯನ್ನ ಪ್ರವೇಶಿಸಿ ಅಡಕೆ ಕೂತ ತಾಯಿಯನ್ನ ಕೊಂದು ತಾಯಿಯ ಶಿರವನ್ನ ತಂದು ಜಮದಪ್ಪಿಗೆ ಅರ್ಪಿಸಿದನಂತೆ ಇದರಿಂದ ಜಮದಗ್ ಸಂತೋಷಗೊಂಡು ಪರಶುರಾಮನಿಗೆ ವರವನ್ನ ಬಿಡುವಂತೆ ಕೇಳಿದಾಗ ತನ್ನ ತಾಯಿಯನ್ನೇ ಬದುಕಿಸುವಂತೆ ಕೂರಿದನು ಇದರಿಂದ ರೇಣುಕಾದೇವಿಗೆ ಪುನರ್ ಜನ್ಮವಾಯಿತು ಅಂತ ಹೇಳಲಾಗುತ್ತೆ ಆ ಸ್ಥಳವೇ ಆರಗ ಅದೇ ಆರಗುತ್ತಿ ಇವಾಗ ನಾವು ಕರೆತಿರೋ ಚಂದ್ರಗುತ್ತಿ